ಧನ್ಯನೂ ಚೈತ್ರ ನಮ್ಮ ಮಕ್ಕಳೇ, ನಿಮಗೆ ನಿಮ್ಮೂರ್ ಮಕ್ಕಳು, ನನಗೆ ನನ್ನ ತಾಲೂಕು ಮಕ್ಕಳು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನನಗೂ ಮಕ್ಕಳವ್ರೆ, ನನಗೆ ತುಂಬ ನೋವಾಗಿದೆ. ನನಗೆ ಮುನ್ಸಾಮ್ರಾವ್ ಫೋನ್ ಮಾಡಿದ ತಕ್ಷಣ, ವೆಂಕಟೇಶ್ ಫೋನ್ ಮಾಡಿದ ತಕ್ಷಣ ಪಟ್ಟಂತ SP phone ಮಾಡಿ ಡಾಗ್ಸ್ ಕಳಿಸಿ ಎಲ್ಲ ವ್ಯವಸ್ಥೆ ಮಾಡಿ, ಅದು ಎಕ್ಸ್ಪೋರ್ಟು ಜಿಲ್ಲೆದಲ್ಲಿ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥ ಒಬ್ಬ ಇವ್ರ ಕೈಯಲ್ಲಿ ನಾನು ಪೋಸ್ಟ್ ಮಾರ್ಟಮ್ ಮಾಡಿ ರಿಪೋರ್ಟ್ ಬಂದಿದೆ. ಆ ರಿಪೋರ್ಟ್ ಬಂದು FSL report ಕಳಿಸಿದ್ವಿ. ಹೈದ್ರಾಬಾದ್ಗೆ ಹೋಗಿದ್ದಾವೆ, ಹೈದ್ರಾಬಾದ್ಗೆ ಹೋಗಿದ್ದಾರೆ. ಯಾರಿಗೂ ಆ ವ್ಯಕ್ತಿ ಮಾಡಲ್ಲ, ಯಾರೋ ಪೋಸ್ಟ್ ಮಾರ್ಟಮ್ ಅಂಥ ವ್ಯಕ್ತಿ ಕೈಲಿ ಮಾಡಿಸಿದ್ದೀನಿ. ಅದು ಹೈದ್ರಾಬಾದ್ಗೆ ಹೋಗಿದೆ, ರಿಪೋರ್ಟ್ಗೆ ಹೋಗಿದೆ. ಹೈದ್ರಾಬಾದ್ ರಿಪೋರ್ಟ್ ಬರ್ಬೇಕು ನನಗೆ. 3 ದಿವಸ ಒಳಗಡೆ ರಿಪೋರ್ಟ್ ಬರ್ತದೆ. ಇಂಚಿಂಚು ಯಾವುದೇ ಕಾರಣಕ್ಕೂ ತಪ್ಸ್ಕೊಳಕ್ಕಾಗಲ್ಲ. ಒಂದು ವೇಳೆ ನಮ್ಮ ಮಕ್ಕಳನ್ನ ಏನಾದರೂ ಅನ್ಯಾಯ ಮಾಡೋ ನನ್ನ ಮಗ ಎಲ್ಲಿದ್ರು ಕೂಡ ಬಿಡ್ತಕ್ಕಂಥ ಪ್ರಶ್ನೆ ಇಲ್ಲ. ಇದನ್ನ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನೀವು ಅರ್ಥ ಮಾಡ್ಕೊಳ್ಳಿ. ಆದ್ರೆ ನಾವು ಮಕ್ಕಳನ್ನ ಬೆಳೆಸ್ಬೇಕಾದ್ರೆ ಆ ಮಗು ಏನ್ ಮಾಡ್ತಾ ಇದೆ, ಆ ಮಗು ಏನ್ ನೋವು ತಿಂತಾ ಇದೆ, ನಾವು ಅರ್ಥ ಮಾಡ್ಕೊಬೇಕಾಗ್ತದೆ. ರಿಪೋರ್ಟ್ ಎಲ್ಲ ಬರ್ಲಿ, ರಿಪೋರ್ಟ್ ಬಂದಿದ್ದಾದ್ಮೇಲೆ ಪೊಲೀಸ್ ಕರ್ಕೊಂಡ್ ಬರ್ತೀನಿ ಇಲ್ಲಿಗೆ ನಾನು. ಅರ್ಥ ಆಯ್ತಲ್ಲ? ಅದು ಇತ್ಯರ್ಥ ಆಗೋ ತನಕ ನಾನು ಕೂಡ ಹೇಳ್ಬಾರ್ದು, ರಿಪೋರ್ಟಲ್ಲಿ ಏನಿದೆ ಅಂತ ನಾನು ಹೇಳ್ಬಾರ್ದು, ಅದು ವೈಲೆನ್ಸ್ ಆಗುತ್ತೆ. ರಿಪೋರ್ಟ್ ಬರೋಕ್ಕಿಂತ ಮುಂಚೆ ನಾನು ಹೇಳ್ಬಿಡ್ಬಾರ್ದು ಇದು ಸೂಸೈಡಾ ಇನ್ನೊಂದ ಅಂತ ನಾನು ಹೇಳ್ಬಾರ್ದು.
ಸರ್ ಹೌದು, ರಿಪೋರ್ಟ್ ಕೊಟ್ಟ ತಕ್ಷಣ ಅದು ಯಾಕೆ ಸಸ್ಪೆಂಡ್
ಮಾಡಬಾರ್ದು,
ನೋಟಿಸ್ ಎಲ್ಲ ಯಾಕೆ ಸರ್ವಿಸ್ ನಮ್ಗೆ
ಮಾಡಬಾರ್ದು. ನಾನು ಅದನ್ನೇ ಕೇಳಿದೆ. ಈಗ ನಾನು ಬೆಳಗ್ಗಿಂದ SP ನ ಎಲ್ಲ ಮಾತಾಡ್ಕೊಂಡು ಇಲ್ಲಿ ಬಂದಿರೋದು. ನಾನು ಸುಮ್ಮನೆ ಬಂದಿಲ್ಲ, ಅರ್ಥ ಆಯ್ತು ನಿನಗೆ? ಇಲ್ಲ ಧೈರ್ಯ ಹೇಳಕ್ ನಾನು ಬಂದಿಲ್ಲ. ಒಂದು 3-4 ದಿವಸ FSL report Hyderabad ಬಂದ ತಕ್ಷಣ ನಮ್ಗೆ ಗೊತ್ತಾಗ್ತದೆ ಇದು ಏನು ಯಾವ ಕಾರಣಕ್ಕೆ ಆಗಿದೆ ಅಂತ ಗೊತ್ತಾಗ್ತದೆ ನನಗೂ. ಯಾಕಂದ್ರೆ ನಿಮ್ಗೆ ಎಷ್ಟು ಅನುಮಾನ ಇದೆ, ನಮಗೂ ಅಷ್ಟು ಅನುಮಾನ ಇದೆ. ಅರ್ಥ ಆಯ್ತು ನಿನಗೆ? 14 ವರ್ಷದ ಮಕ್ಳು ಎತ್ಕೊಂಡು ಹಂಗೆ ಮಾಡ್ಕೊಳ್ಬೇಕು ಅಂದ್ರೆ this is not easy, ಅದು ಈಸಿ ಅಲ್ಲ. ನಾನು ಹೇಳೋದಂತಂದ್ರೆ ದಯವಿಟ್ಟು ದಯವಿಟ್ಟು ಸ್ವಲ್ಪ ಅರ್ಥ ಮಾಡಿ. ಧನ್ಯ ಬಗ್ಗೆ ಅರ್ಥ ಮಾಡ್ಕೊಳ್ಳಿ, ಚೈತ್ರ ಬಗ್ಗೆ ಅರ್ಥ ಮಾಡ್ಕೊಳ್ಳಿ. ಚೈತ್ರ ಎಲ್ಲಿಂದ ಬಂದು, ಧನ್ಯ ಎಲ್ಲಿಂದ ಬಂದು, ಧನ್ಯ ಕೈಲಿ ಏನೇನು ಕೆಲಸ ಮಾಡ್ಸಿದ್ಲು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವಿದ್ದಂಗೆ ಈ ಕಾಲದ ಮಕ್ಕಳಲ್ಲ, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ನೀವಿದ್ರಲ್ಲ, ನಾವಿದ್ರಲ್ಲ, ನಮ್ಮ ಕಾಲ ತನಕ ಮಕ್ಕಳಲ್ಲ. ಮಕ್ಕಳು ಫಾಸ್ಟ್ ಆಗಿದ್ದಾರೆ, ಮಕ್ಕಳು ಫಾಸ್ಟ್ ಇದ್ದಾರೆ. ಸೊ ಅಮ್ಮ ಗೊತ್ತಾಯ್ತಮ್ಮ, ಅರ್ಧಲ್ವಾ?
ಫಾಸ್ಟ್ ಅಂತಂದ್ರೆ ಬೇರೆ ರೀತಿ ಅಲ್ಲ, ಆಲೋಚನೆ ಮಾಡೋದು.
ಅಲ್ಲಮ್ಮ, ಆಲೋಚನೆ ವಿಧಾನದಲ್ಲಿ ಫಾಸ್ಟ್ ಇದ್ದಾರೆ ಅಂತಲ್ಲ. ಸೊ ಅದರಿಂದ ದಯವಿಟ್ಟು ನಮ್ಗೆ ರಿಪೋರ್ಟ್ ಬರೋ ತನಕ ನಾವು ಸ್ವಲ್ಪ ಸಾವಧಾನ ಇರ್ಬೇಕಾದ್ರೆ, ನಮ್ಮ ಮಕ್ಕಳು ಕಳ್ಕೊಂಡಿದೀವಿ, ನಾವು ನಮ್ಮ ಮಕ್ಕಳು ಕಳ್ಕೊಂಡಿದೀವಿ. ಆ ಮಕ್ಕಳು ನ್ಯಾಯ ಸಿಗ್ಬೇಕು. ಖಂಡಿತವಾಗ್ಲೂ ಪೊಲೀಸ್ ಇಲಾಖೆ ಮೇಲೆ ಒಂದು ನಂಬಿಕೆ ಇದೆ ನನಗೆ. ಅವ್ರೇನ್ ನಾವೇನ್ ಪೊಲೀಸ್ ಏನು ಗುಜರಾತಿಂದನೂ ತಮಿಳ್ನಾಡಿಂದ ಬಂದಿಲ್ಲ, ನಮ್ಮ ಮುಳಬಾಗಿಲು ಪೊಲೀಸೇ. ಆ ಪೊಲೀಸ್ ಮೇಲೆ ನಂಬಿಕೆ ಇದೆ. ಆ ಪೊಲೀಸ್ ನಮ್ಮ
ಸರ್ ಹೌದು, ಇನ್ನೊಂದು ವಿಷಯ ಸರ್, ಇನ್ನೊಂದು ವಿಷಯ, ಮಕ್ಕಳು ಮಾತ್ರ ತೋರಿಸ್ತಾ ಇದ್ದಾರೆ. ಇರೋಣ, ಇರೋಣ, ಇರೋಣ. ಇನ್ನೊಂದು ವಿಷಯ, ಮಕ್ಕಳ ವಿಷಯ ಮಾತ್ರ ತೋರಿಸ್ತಾ ಇದ್ದಾರೆ. ಅಲ್ಲಿ ಹುಡುಗೆಲ್ಲ ಹೊಡೆದು ಕಾಸೆಲ್ಲ
ಬಂದಿದ್ಯಲ್ಲಪ್ಪ.
ಇಲ್ಲ ಇಲ್ಲ.
ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು. ಜೈ ಸಮೃದ್ಧಿ ಮಂಜುನಾಥರವ್ರಿಗೆ.
ವೆಂಕಟೇಶ್ ಯಾರು?
ಸರ್, ಕೆಳಗಡೆ ಗಲಾಟೆ ಮಾಡಿ.
ಸ್ವಲ್ಪ ಈ ಕಡೆ ಬನ್ನಿ, ಸ್ವಲ್ಪ ಈ ಕಡೆ ಬನ್ನಿ.
ಚೈತ್ರ ಅವರಮ್ಮ? ಚೈತ್ರ ಅವ್ರ ಅಜ್ಜಿಯರು, ಚಿಕ್ಕಜ್ಜಿಯರು.
ಇಲ್ಲ, ಸೈಡ್ ಬನ್ನಿ.
ಸೈಡ್ ಅಂದ್ಬಿಡಿ.
ಬೆಂಗಳೂರಿಂದ ತೋಡ್ಕೊಸ್ತದ ಬಿಡ್ನೆ ತೋಡ್ಕೊಸ್ತದ.
ಸ್ವಲ್ಪ ಈ ಕಡೆ, ಸ್ವಲ್ಪ.
ಆಚೆ ಇದ್ದೆ. ಆಚೆ ಇದ್ದ ತಕ್ಷಣ ಗೊತ್ತಾಯಿತು. ಮುಂದೋಟ ಪೊಲೀಸೆಲ್ಲ ಕಳಿಸಿ ಇದನ್ನೆಲ್ಲ ಮಾಡಿ ರೆಡಿ ಮಾಡಿದೆ. ನೆನ್ನೆ ಬಂದೆ, ಬಂದ ತಕ್ಷಣ ಬಂದೆ, ಊರಿಗೆ ಬಂದೆ. ರಿಪೋರ್ಟ್ ಎಲ್ಲ ಬಂದಿದೆ. ಇನ್ನೊಂದು ರಿಪೋರ್ಟ್ ಬೇಕು, ಕಾಯ್ತಾ ಇದ್ದೀವಿ. ಅದು FSL report ಹೋಗಿ.
ನಮಗೆಲ್ಲ ತುಂಬಾ ಬೇಜಾರಾಗುತ್ತೆ ಸರ್, ಸರ್ ಬಂದಿಲ್ಲ.
ಅದಕ್ಕೆ ತಾನು ಓಡ್ ಬಂದಿದ್ದೀಗ.
ತುಂಬಾ ಬೇಜಾರಾಗುತ್ತೆ ಸರ್. ಯಾರು ಪರ್ಟಿಕ್ಯುಲರ್ ಯಾರು ಒಬ್ರು ಬಂದಿಲ್ಲ, ತುಂಬಾ ಬೇಜಾರಾಗುತ್ತೆ ಸರ್.
ಎಲ್ಲ ರೆಡಿ ಮಾಡುತ್ತಪ್ಪ, ಎಲ್ಲ ರೆಡಿ ಮಾಡುತ್ತೆ, ಎಲ್ಲ ರೆಡಿ ಮಾಡಿ. ಆ ಮಕ್ಳು ನನ್ನ ಮಕ್ಕಳೇ ಅಲ್ವಾ? ಬೇರೆ ಮಕ್ಕಳ?
ಸ್ವಲ್ಪ ಡೌನ್ ಮಾಡಿ.
ಬೇರೆ ಮಕ್ಕಳ?
ಕಳ್ಳಿ ಮನ್ಕರ.
ಈಗ ದನ್ನೆ ಅದು ಡೆತ್ ನೋಟ್ ಸಿಕ್ಕಿದೆ. ಹುಡುಗೆಲ್ಲ ಬರ್ದಿಟ್ಟವಳೆ. ನಾನು ಹೇಳಕ್ಕಾಗಲ್ಲ ಎಲ್ಲ ವಿಷಯಗಳು.
ಸರ್, ಅದು ನಮ್ಮದಲ್ಲ ಸರ್.
ಮಕ್ಕಳು ಆತ್ಮಹತ್ಯೆ ಮಾಡ್ಕೊಳ್ಳೋ ಮಕ್ಕಳೇ ಅಲ್ಲ ಅವು.
ಮಗು ಆತ್ಮಹತ್ಯೆ ಮಾಡ್ಕೊಂಡಿಲ್ಲ.
ಆತ್ಮಹತ್ಯೆ ಮಾಡ್ಕೊಂಡಿಲ್ಲ ಅವ್ರು ಬೇಕು ಅಂತ
ನಾವು ಕೊಟ್ಟಿಲ್ಲ. ಇಲ್ಲ, ಇಲ್ಲ, ಇವ್ರು ಕೊಡ್ಬೇಕಾಗಿತ್ತು. ಮನೆ ನುಗ್ಗಿ ದೌರ್ಜನ್ಯ ಮಾಡಿ ಬುಕ್ಕುಗಳು ತಗೊಂಡೋಗಿದ್ದಾರೆ. ಅದು ನಮ್ಮ ಡೆತ್ ಅದು ಡೆತ್ ಅಲ್ಲ ಅದು. ದಯವಿಟ್ಟು ನ್ಯಾಯ ಕೊಡಿಸಿ ಸ್ವಾಮಿ ನಮ್ಗೆ.
ನಮ್ಮ ಮುಂದೆ ಹಾಕೊಂಡು ತಿರುಗೋ ಮಕ್ಕಳು ಸರ್ ಅವು.
ಸತ್ಯವಾಗಲು ಮಗುವನ್ನ ಕೊಲೆ ಮಾಡಿದ್ದಾರೆ, ರೇಪ್ ಮಾಡಿದ್ದಾರೆ.
ನನಗೂ ತುಂಬಾ ಅನ್ಯಾಯ
ದಯವಿಟ್ಟು ನೀವು ಹಂಗನ್ಬೇಡಿ. ನಮಗೆ ತುಂಬಾ ಹಿಂಸೆ ಆಗಿದೆ ಸರ್. ಮಕ್ಕಳಿಲ್ಲ ನನಗೆ. ಊರಿನ ಜನ ಮಕ್ಕಳಿಗೆ ಕೂಡ ರಕ್ಷಣೆ ಕೊಡಿ. ಇದನ್ನ ಕಾನೂನಿಗೆ ಒಳಪಡಿಸಿ.
ಸೂಸೈಡ್ ನೋಟ್ಸ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರಂತೆ.
ಹ್ಞೂ ಸರ್.
ಬಲವಂತವಾಗಿ ಸೈನ್ ಹಾಕ್ಸ್ತಾರಂತೆ.
ಸೈನ್ ಹಾಕ್ಸ್ಕೊಂಡು ಎತ್ಕೊಂಡು ಹೋಗ್ತಾರೆ. ಹಂಗ ಗಲಾಟೆ ಮಾಡಿದ್ದಾರೆ. ಮನೆ ಹತ್ರ ಬಂದು ಮಾತಾಡ್ಕೊಂಡು ವೈಟ್ ಪೇಪರ್ ಮೇಲೆ ಹಾಕೊಂಡು ಹೋಗಿದ್ದಾರೆ ಸರ್. ಇದು ದೌರ್ಜನ್ಯ ಮಾಡಿದ್ದಾರೆ. ನನಗೆ ಭಯ ಆಗ್ತಿದ್ದಾರೆ.
ಒಂದು.
ತುಂಬಾ.